ಉದಾಹರಣೆಗೆ ರಾಮ ಲಕ್ಷ್ಮಣರು ಕನಸಿನ ಆಶಾ ಗೋಪುರವನ್ನು ಕಟ್ಟಿಕೊಂಡು ಬಂದ ಆ ನನ್ನ ತಾಯಿ ಸೀತಾಮಾತೆ ವನವಾಸ ಅನುಭವಿಸಲಿಲ್ಲವೇ? ಇದು ಕಲಿಯುಗ, ಅರ್ಥ ಮಾಡಿಕೋ ಗಂಗಾ. ಒಲ್ಲದ ಮನಸ್ಸಿನಿಂದ ಒಂದೇ ಮನೆಯಲ್ಲಿ ಸಂಸಾರ ಸಾಗಿಸಲು ಸಾಧ್ಯವಿಲ್ಲ. ಇದು ನಮ್ಮ ಪ್ರಾರಬ್ಧ ಕರ್ಮದ ಫಲ. ಬಾ ಗಂಗಾ, ಬದುಕಲು ಮನೆನೇ ಬೇಕಾ? ಸಾಲು ಮರದ ತಿಮ್ಮಕ್ಕ ಸಾಲು ಸಾಲು ಮರಗಳನ್ನು ನೆಟ್ಟಿದಳಲ್ಲ, ಆ ಮರದ ನೆರಳಲ್ಲಿ ನಮ್ಮ ಜೀವನ ಕಳೆಯನ ಗಂಗ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ.
ಅಣ್ಣ, ಇಷ್ಟೊತ್ತಿನಲ್ಲಿ ಎಲ್ಲಿ ಎಂತ ಹೊರಟಿರುವೆ ಅಣ್ಣ?
ಏನಂತ ಹೇಳಪ್ಪ? ನೋಡು
ಹರಿಯುವ ನದಿನ ಎಲ್ಲಿಗೆ ಹೋಗುತ್ತೆ ಅಂತ ಕೇಳಿದ್ರೆ ಅದೇನೋ ಹೇಳುತ್ತೆ. ನಾವು ಎಲ್ಲಿಗಾದರೂ ಹೋಗ್ತೀವಿ, ನೀವಾದರೂ ಚೆನ್ನಾಗಿರಿ.
ನೋಡು ಸತೀಶ್, ನಿಮ್ಮ ಅಣ್ಣನಿಗೆ ಕಣ್ ಕಾಣ್ತಾ ಇಲ್ಲ. ಆದರೆ ಯಾರೋ ಪಾಪಿಗಳು ಬಂದು ಇವರಿಗೆ ಇಂಥ ಪರಿಸ್ಥಿತಿ ಬರೋ ರೀತಿ ಮಾಡಿದ್ದಾರೆ. ಆದರೆ ನಿನ್ನೆ ಹೆಂಡ್ತಿ ಕಾವೇರಿ ಇದನ್ನ ಅರ್ಥ ಮಾಡ್ಕೊಳ್ದೆ ದುರಹಂಕಾರದಿಂದ ಮನೆಯಿಂದ ಹೊರತಳ್ತಾ ಇದ್ದಾಳೆ. ಊಟ ಮಾಡಿದ ತಟ್ಟೆಯನ್ನು ಕೂಡ ಇನ್ನು ಆಗ್ಲೇ ಕೂಡ ಕೂತಿದ್ರು, ಅದನ್ನ ತನ್ನ ಕಾಲಿನಿಂದ ಒದ್ದಳಪ್ಪ. ನೀನಾದ್ರೂ ಹೇಳು ಅವಳಿಗೆ.
ಹಾಗೇಕೆ ಮಾಡಿದೆ ಕಾವೇರಿ?
ರೀ, ಇದೆಲ್ಲ ನಿಮ್ಗೆ ಅರ್ಥ ಆಗುದಿಲ್ಲ. ಇನ್ನೊಂದು ನುಡಿ ಮಾತನಾಡಿದ್ರೆ ನನ್ನ ನಾಳೆ ಆಗಿದೆ.
ಕಾವೇರಿ,
ಏ, ಅವರಿಗೆ ಬಂದಿರೋ ಪರಿಸ್ಥಿತಿ ನಿಮಗೂ ಬರುತ್ತೆ. ನಡೀರಿ ನನ್ನ ಜೊತೆ.
ಕಾವೇರಿ, ಕಾವೇರಿ.
ಅಮ್ಮ ತಾಯಿ, ಮನೆ ಎಂಬ ಮಹಾಲಕ್ಷ್ಮಿಯೇ, ಇಂದಿಗೂ ನನ್ನ ನಿನ್ನ ಋಣ ತೀರಿತು ತಾಯಿ, ತೀರಿತು. ಗಂಗಾ, ನನ್ನನ್ನು ಒಂದು ಸಲ ಈ ಮನೆಯ ಹೊಸಲಿಗೆ ನನ್ನ ಹಣೆ ಹಚ್ಚಬೇಕು ಗಂಗಾ, ಕರ್ಕೊಂಡು ಹೋಗು ಅಲ್ಲಿಗೆ.
ಹುಟ್ಟಿದ ಮನೆ ನಿನಗೆ ದೂರ ಬೆಟ್ಟದ ಮರವೊಂದು ನನಗೆ ಬಲಿಯಾಯಿತೆ. ಹುಟ್ಟಿದ ಮನೆ ನಿನಗೆ ದೂರಾಯಿತೆ, ಬೆಟ್ಟದ ಮರವನ್ನು ಮನೆಯಾಯಿತೆ. ಹುಟ್ಟಿದ ಮನೆ ನಿನಗೆ ದೂರಾಯಿತೆ, ಬೆಟ್ಟದ ಮರವನ್ನು ಮನೆಯಾಯಿತೆ.
ನೋಡಿ, ಇಂಥ ರಾತ್ರಿಯಲ್ಲಿ, ಇಂಥ ಕತ್ತಲಲ್ಲಿ ನಾವೆಲ್ಲಿಗತ್ತರಿ ಹೋಗೋದು?
ಆ ದೇವರು ದಾರಿ ತೋರಿಸಿದತ್ರ ಕರ್ಕೊಂಡು ಹೋಗ್ ಗಂಗಾ ನನ್ನನ್ನು. ಆ ದೇವರು ಅದೇನ್ ಮಾಡ್ತಾನೋ ಮಾಡ್ಲಿ.
ಕಟ್ಟಿದ ಕನಸು ಕಾಣದಾಯಿತೆ, ಕಟ್ಟಿದ ಕನಸು ಕಾಣದಾಯಿತೆ, ತಮ್ಮನಾಸರೆ ದೂರಾಯಿತೆ.
ಹೇ ತಾಯಿ ಜಗನ್ಮಾತೆ, ನಮಗೆ ಇಂಥ ಶಿಕ್ಷೆಯನ್ನು ಕೊಡ್ತಾ ಇದೀಯ? ಯಾವ ತಪ್ಪಿಗಾಗಿ ನಮಗಿಂತ ಶಿಕ್ಷೆಯನ್ನು ನೀಡಿದೆ ತಾಯಿ? ಯಾತಕ್ಕಾಗಿ ಮನೆಯಿಂದ ಹೊರಬಂದು ನಾವೀಗ ಎಲ್ಲಿರ್ಬೇಕು? ಈ ನಿನ್ನ ಮಗಳ ಮೇಲೆ, ಈ ನಿನ್ನ ಮಗನ ಮೇಲೆ ಸ್ವಲ್ಪವೂ ಕೂಡ ಕನಿಕರ ಅನ್ನೋದೇ ಇಲ್ವೇ? ಇದನ್ನೆಲ್ಲ ಮರೆತು ಕಣ್ಣಿದ್ರು ಕೂಡ ಕುರುಡಾಗಿ ಆ ದೇವರ ಗುಡಿಯಲ್ಲಿ ಕುಳಿತು ಕಲ್ಲಾಗಿರುವೆ ತಾಯಿ, ಕಗ್ಗಲ್ಲಾಗಿ ಇದನ್ನೆಲ್ಲ ನೋಡುತ್ತಲಿರುವೆಯಾ? ಹೇಳು ದೇವಿ, ಹೇಳು.
ಹಾಗನ್ನ ಬೇಡ ಗಂಗಾ. ಆ ದೇವರಿಗೊಂದು ಏನು ಪ್ರಯೋಜನ? ಇಡೀ ಸಮಾಜದ ಚಿತ್ರಣವೇ ಬದಲಾಗಿದೆ. ಆ ದೇವರಿಗಂದು ಏನು ಪ್ರಯೋಜನವಿಲ್ಲ.
ಸ್ವಾಮಿ, ಈಗ ನಾವೆಲ್ಲಿಗೆ ಹೋಗೋದು, ಏನ್ ಮಾಡೋದು ನನಗೊಂದು ಕೂಡ ಅರ್ಥವಾಗ್ತಾ ಇಲ್ಲ. ಗೋಲಿ ಬಿದ್ದಾಗ ಆಳಿಗೊಂದೊಂದು ಕಲ್ಲು ಎನ್ನುವಂತೆ ಆಶ್ರಯವಿಲ್ಲದ ನಾವು ಎಲ್ತಾನೆ ಇರೋದಕ್ಕೆ ಸಾಧ್ಯ? ಎಲ್ಲಿ ಆದರೂ ಮಲ್ಗೋಣ ಅಂದರೆ ಪೊಲೀಸ್ನವ್ರ ಕಾಟ ಬೇರೆ. ಹೀಗಿರ್ಬೇಕಾದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಇಂಥ ಸಮಯದಲ್ಲಿ ನಿಮ್ಮ ಅಮೂಲ್ಯವಾದ ಕಣ್ಣುಗಳನ್ನೇ ಕಳೆದುಕೊಂಡಿದ್ದೀರಿ. ಮನೆ ಮನೆಗೆ ಹೋಗಿ ಕೆಲಸ ಮಾಡಿ ಆದರೂ ನಿಮಗೆ ಕಣ್ಣನ್ನು ಕೊಡ್ಸೋಣ ಅಂದರೆ ಯಾರು ಕೂಡ ಕೆಲಸ ಕೊಡ್ತಾ ಇಲ್ಲ.
ಗಂಗಾ,
ಇಷ್ಟೆಲ್ಲ ಆದ್ರೂ ಕೂಡ ಒಂದು ತುತ್ತು ಕೂಳನ್ನಾದ್ರೂ ಎಲ್ಲಿ ಆದ್ರೂ ಬೇಡಿದ್ರೆ ನಿಮ್ಮ ಹೊಟ್ಟೆ ಆದ್ರೂ ತುಂಬಿಸ್ಬೋದು. ಆದ್ರೆ ಯಾರು ಕೂಡ ಒಂದು ತುತ್ತು ಅನ್ನ ಕೂಡ ಹಾಕ್ತಾ ಇಲ್ಲ. ಹಸುವಿನ ಬೇಗೆಯನ್ನ ಹೇಗ್ ತಾನೇ ಸುಧಾರಿಸ್ಕೊಳ್ಳೋದಕ್ಕೆ ಸಾಧ್ಯ ರೀ? ಹೇಗ್ ತಾನೇ ಸುಧಾರಿಸ್ಕೊಳ್ಳೋಕೆ ಸಾಧ್ಯ?
ಗಂಗಾ, ಗಂಗಾ, ಸಮಾಧಾನ ಮಾಡಿಕೊ ಗಂಗಾ. ನನ್ನ ಆ ಮನೆಯನ್ನು ಬೆಳಗಲ ಬಂದ ನೀನು ಅದಾವ ಸುಖ ಕಾಣಲಿಲ್ಲ. ಜೀವನದಲ್ಲಿ ಬರೀ ಉಪವಾಸ, ವನವಾಸ ಇದನ್ನೇ ಅನುಭವಿಸಿದಿ. ಆಗಿಲ್ಲದ ದುಃಖ ಈಗ ಯಾಕೆ ಗಂಗಾ ನಿನಗೆ?
ಸ್ವಾಮಿ, ಆಗ ಮುಂದೆ ಒಂದು ಗುರಿ ಇತ್ತು. ಇಂದಲ್ಲದಿದ್ರೆ ಮುಂದೆ ಯಾದ್ರೂ ಸಂತೋಷದಿಂದ ಬಾಳುತ್ತೇವೆ, ನಮ್ಮ ಬಾಳಿನಲ್ಲೂ ಕೂಡ ಬೆಳಕು ಚೆಲ್ಲುತ್ತದೆ ಎಂದು ಆಸೆಯಿಂದ ಕಾಯ್ತಾ ಇದ್ದೆ. ಆದರೆ ಇಂದಿನ ಪರಿಸ್ಥಿತಿಯೇ ಬೇರೆ. ನೋಡಿ, ಹೇಗಾದ್ರೂ ಮಾಡಿ ಈ ನಿಮ್ಮ ಕಣ್ಣನ್ನ ಕೊಡಿಸ್ಬೇಕು ಅಂತ ನಾನು ಬೀದಿ ಬೀದಿಯಲ್ಲಿ ನನ್ನಣ್ಣ ತಮ್ಮಂದಿರಿಗೆ, ನನ್ನ ಅಕ್ಕ ತಂಗಿಯರಿಗೆ ಈ ನನ್ನ ಸೆರಗನ್ನ ಒಡ್ಡಿ ಭಿಕ್ಷೆ ಬೇಡಿಯಾದ್ರೂ ನಿಮಗೆ ಕಣ್ಣನ್ನು ಕೊಡಿಸ್ತೀನಿ ಸ್ವಾಮಿ, ಕಣ್ಣನ್ನು ಕೊಡಿಸ್ತೀನಿ.
ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು ನೀಡುವನೇ, ಕಾಸೊಂದು ನೀಡುವನೇ. ಓಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು ನೀಡುವನೇ, ಕಾಸೊಂದು ನೀಡುವನೇ. ನಾ ಕಳ್ಳಿಯಾಗಲಾರೆ, ಸುಳ್ಳೊಂದು ಹೇಳಲಾರೆ. ನಾ ಕಳ್ಳಿಯಾಗಲಾರೆ, ಸುಳ್ಳೊಂದು ಹೇಳಲಾರೆ. ಕೈಯೊಡ್ಡಿ ಬೇಡಿದರೆ ಕಾಸಿಲ್ಲ ಎಲ್ಲವರು. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ. ನೀ ದೂರವಾದರೆ ಗತಿಯೆಲ್ಲ ದೇವರೇ. ಓಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸೊಂದು ನೀಡುವನೇ, ಕಾಸೊಂದು ನೀಡುವನೇ.
ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಬೆಟ್ಟದಲ್ಲಿ, ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಕೈಯೊಡ್ಡಿ ಬೇಡಿದರೆ ಕಾಸಿಲ್ಲ ಎಲ್ಲವರ. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ. ನೀ ದೂರವಾದರೆ ಗತಿಯಲ್ಲ ದೇವರೇ. ಓಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಏನು ರೈತ ಸಂಘದ ಅಧ್ಯಕ್ಷರಾದ ವೀರಭದ್ರನವರೇ, ಹೇಗಿದ್ದೀರಾ? ರಾಜ್ಯ ಸಚಿವನಾದ ನನಗೆ ಎದುರು ನಿಲ್ಲುತ್ತೀಯ? ಅದರ ಪ್ರತಿಫಲ ಇದು. ಇದುವೇ ದುಷ್ಟರ ಸಾಮ್ರಾಜ್ಯ.
ಹಲೋ ಮಿಸ್ಟರ್ ವೀರಭದ್ರನವರೇ, ಏನು ಎಲ್ಲ ಕ್ಷೇಮವೇ? ನಿನ್ನ ರೈತ ಸಂಘದ ಮೀಟಿಂಗ್ಗಳು ಏನಾದವು? ನಮ್ಮನ್ನು ಎದುರಾಕಿಕೊಂಡರೆ ಇದೇ ಗತಿ. ನಿನಗಿನ್ನು ಈ ರಸ್ತೆ ಪುಟಪಾತೇ ಗತಿ.
ಹಲೋ ಮಿಸ್ಟರ್ ವೀರಭದ್ರ, ಎಲ್ಲಿ ಹೋಯ್ತೋ ಆ ನಿನ್ನ ವೀರ ಪರಶುರಾಮನ ಕೊಡ್ಲೆ? ನಿನ್ನ ಚಾಲೆಂಜಿಗೆ ತಕ್ಕ ಉತ್ತರ ಸಿಕ್ಕಿರಬೇಕಲ್ಲ. ನಿನಗಿನ್ನು ಭಿಕ್ಷೆ ಬೇಡುವುದೊಂದೇ ಗತಿ. ಮುಂದೇನಾದರೂ ತರಲೆ ಮಾಡಿದರೆ ಉಗ್ರಗಾಮಿಯಂತೆ ಅರೆಸ್ಟ್ ಮಾಡಿ ಏನ್ ಕೌಂಟರ್ ಮಾಡಿ ಬಿಸಾಕ್ಬಿಡ್ತೇನೆ ಮಗನೇ. ನಾನು ತೊಟ್ಟಿರೋದು ಕತ್ತರ್ನಕ್ಕಾಗಿ.
ಬ್ಯಾಡೋ ವೀರಭದ್ರಣ್ಣ, ದೊಡ್ಡವರ ಜೋಡಿ ಗುದ್ದಾಡೋದು ಬ್ಯಾಡ ಅಂತ ಕೈಯ ಕಟಿ ಕಟ್ಟಿ ಹೇಳಿನಪ್ಪ ನಾನು. ಈಗ ಅನುಭವಿಸೋದು ಯಾರು? ನೀವಲ್ಲ, ಅನುಭವಿಸ್ರಿ.
<laughs>
ನೋಡಿದ್ರ ನೋಡಿದ್ರ ಆ ಪಾಪಿಗಳು ಯಾವ ರೀತಿ ಅಟ್ಟಹಾಸದಿಂದ ಮಾತಾಡಿ ಹೋದ್ರು ಅಂತ. ನೋಡಿ ಸ್ವಾಮಿ, ನೀವೇನು ಚಿಂತೆ ಮಾಡಬೇಡಿ. ಈ ನನ್ನ ಪ್ರಾಣವನ್ನ ಒತ್ತೆ ಇಟ್ಟಾದ್ರೂ ನಿಮಗೆ ಕಣ್ಣನ್ನ ನಾನ್ ತರಿಸ್ತೀನಿ, ನಾನ್ ತರಿಸ್ತೀನಿ.
ಗಂಗಾ, ಗಂಗಾ, ನನಗೆ ತುಂಬ ಆಯಾಸವಾಗ್ತಾ ಇದೆ. ಎಲ್ಲಾದರೂ ನನಗೆ ಎಲ್ಲ ಬೇಡಮ್ಮ, ಆ ನನ್ನ ಮಾರುತೇಶನ ಸನ್ನಿಧಿಗೆ ಕರ್ಕೊಂಡು ಹೋಗು. ಅವನ ಪಾದಧೂಳು ನನ್ನ ನೆತ್ತಿಗೆ ತಾಗಿದರೆ ನನ್ನ ಕಷ್ಟವಾದರೂ ಪರಿಹಾರವಾಗಬಹುದು.
ಸ್ವಾಮಿ, ನಮ್ಮಂಥವ್ರನ್ನ ಬೀದಿಗೆ ಬಿದ್ದಿದ್ದೀವಿ ಅಂದ್ರೆ ಸಾಕಿ ಸಲಹದೆ ಇದ್ರೂ ಕೂಡ ಒಂದು ತುತ್ತು ಅನ್ನ ಹಾಕೋ ಸಹೋದರರು ಯಾರಾದ್ರೂ ಬಂದೇ ಬರ್ತಾರೆ ಸ್ವಾಮಿ, ಬಂದೇ ಬರ್ತಾರೆ.
ಓ ವೀರಭದ್ರಣ್ಣ, ಎಂಥ ಸಮಯದಲ್ಲಿ ನನಗೆ ಸಹಾಯ ಮಾಡಿದ್ರಿ. ನಿಮಗೆ ಇಂಥ ಪರಿಸ್ಥಿತಿ, ಬನ್ನಿ ನಮ್ಮ ಮನೆಗೆ.
ನೋಡು ತಮ್ಮ, ಒಂದೇ ತಾಯಿಯ ರಕ್ತ ಹಂಚಿಕೊಂಡು ಹುಟ್ಟಿದ ನನ್ನ ತಮ್ಮನೇ, ನಾನು ನನ್ನ ಹೆಂಡತಿ ಮನೆಯಿಂದ ಹೊರ ನಡೆಯುವಾಗ ಏನಂತಾನು ವಿಚಾರಿಸದೆ ಸುಮ್ಮನೆ ನಿಂತ. ಅವನಿಗಿಲ್ಲದ ಕರುಳಿನ ಕನಕರನ ನಿನಗೆ ಯಾಕಪ್ಪ?
ಇರಲಿ ಬೇ ಅಣ್ಣ, ಇಂಥ ಸಮಯದಲ್ಲಿ ಯಾವ ಯೋಚನೆ ಯಾಕೆ ಮಾಡ್ತೀವಿ? ಬನ್ನಿ ನಮ್ಮ ಮನೆಗೆ ಹೋಗೋಣ.
ಸತ್ಯವು ಗೆಲ್ಲುವುದೇ, ಧರ್ಮವೇ ನಿಲ್ಲುವುದೇ, ಗೆಲ್ಲುವುದರಿತೆ.
ಗಿಡಗಳು ತೊಲಗುದ್ವು. ಇನ್ನು ಮುಂದೆ ಮನೆಯಲ್ಲಿ ಆರಾಮಾಗಿರುವುದು. ಏನೋ ಕವಿರಾಜ್, ಈ ನಾಟಕದಲ್ಲಿ ಬರೆದ ಈ ಕಳಾನಾಯಕಿಯ ಪಾತ್ರ ನಿನಗಿನ್ನೂ ಗೊತ್ತಿಲ್ಲ. ನನ್ನನ್ನು ಎದುರು ಹಾಕಿಕೊಂಡ್ರೆ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ.
ಹಲೋ ಕಾವೇರಿ, ಹೇಗಿದ್ದೀಯಾ? ಹೊಸ ಜೀವನ ಹೊಸ ಜಾಗ ಏಕೆ ಆಗಿಲ್ಲವೇ? ಹೇಗಿದೆ ನಿನ್ನ ದಾಂಪತ್ಯ ಜೀವನ?
ಯಾರು? ಓಹೋ.